ಊರಲ್ಲಿ ರಘುರಾಮ್ ತುಂಬ ಶ್ರೀಮಂತಿಕೆ ಇರೋನು. ಇಡೀ ಊರಿಗೇನೆ ಚೇರ್ಮನ್ ಆಗಿರ್ತಾನೆ. ಇವನಿಗೆ ಆರ್ತಿ ಅನ್ನೋ ಒಬ್ಳೆ ಒಬ್ಳೆ ಮಗಳಿರ್ತಾಳೆ. ರಘುರಾಮ್ಗೆ ತನ್ನ ಮಗಳು ಅಂದರೆ ತುಂಬಾನೇ ಪ್ರೀತಿ. ಆರ್ತಿಗೆ ಕೂಡ ಶ್ರೀಮಂತಿಕೆ ಇದೆ ಅನ್ನೋ ದರ್ಪ ಆಗಲಿ ಆಟಿಟ್ಯೂಡ್ ಆಗಲಿ ಯಾವುದೂ ಇರೋದಿಲ್ಲ. ಎಲ್ಲರ ಜೊತೆನೂ ಯಾವುದೇ ತಾರತಮ್ಯ ಇಲ್ಲದೇನೆ ಹೊಂದ್ಕೊಂಡು ಹೋಗ್ತಾ ಇರ್ತಾಳೆ. ಇವನು ಕಿರಣ್ ಈ ಮನೆಯಲ್ಲಿ ಚಿಕ್ಕಲ್ಲಿಂದನೂ ರಘುರಾಮ್ಗೆ ಬಲ್ಗೈ ಬಂಟನ ಹಾಗೆ ಬೆಳೆದಂಥವನು. ಇವನಿಗೆ ತಂದೆ ತಾಯಿ ಯಾರೂ ಇರೋದಿಲ್ಲ. ಹಾಗಾಗಿ ರಘುರಾಮ್ ಮನೆಯಲ್ಲೇ ಕೆಲಸ ಮಾಡಿಕೊಂಡು ಇರ್ತಾ ಇದ್ದವನು. ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಮ್ಮ ಅಮ್ಮ ನೋವು, ಕಿರು ಕಾಲ್ ನೋಯ್ತಾ ಇದೆ.
ಅಯ್ಯೋ ಆರ್ತಿ, ಏನು ಮಾಡ್ಕೊಂಡೆ ನೀನು? ಕಾಲ್ನಲ್ಲಿ ಇಷ್ಟೊಂದು ರಕ್ತ ಬರ್ತಾ ಇದೆ. ಯಜಮಾನ್ರು ಎಲ್ಲರೂ ನೋಡಿದ್ರೆ ಅವ್ರು ಅತ್ತೆ ಬಿಡ್ತಾರೆ. ಯಾಕೆ ಹೀಗೆ ಮಾಡ್ಕೊಂಡೆ ಆರ್ತಿ ನೀನು?
ಅದು ಅದು ಗೊತ್ತಾಗ್ದೇನೆ ಎಡವು ಬಿಟ್ಟೆ ಕಿರು, ನನಗೆ ತುಂಬ ನೋಯ್ತಾ ಇದೆ, ಉರಿತಾ ಇದೆ ಬೇರೆ, ಏನಾದರೂ ಮಾಡು.
ಇರು, ಬಟ್ಟೆ ಕಟ್ಟಿದ್ದೀನಿ, ಸ್ವಲ್ಪ ರಕ್ತ ಹೋಗೋದು ನಿಲ್ಲತ್ತೆ. ಅಷ್ಟು ಗೊತ್ತಾಗಲ್ವಾ ಆರ್ತಿ? ನೋಡ್ಕೊಂಡು ಬರಬೇಕು ತಾನೇ ನೀನು. ಸರಿ, ಮೊದಲು ಮನೆಗೆ ಹೋಗೋಣ, ಯಜಮಾನ್ರು ಕಾಯ್ತಾ ಇರ್ತಾರೆ. ಲೇಟಾಗಿ ಹೋದರೆ ಮತ್ತೆ ಗಾಬರಿ ಆಗ್ತಾರೆ. ಅಯ್ಯೋ, ಇದೇನೋ ಇದು ಕಿರಣ, ಆರ್ತಿ ಕಾಲಿಗೆ ಬಟ್ಟೆ ಯಾಕೋ ಕಟ್ಕೊಂಡು ಬಂದಿದ್ಯಾ? ಮಗಳೇ, ಏನಾಯ್ತೆ?
ಅಯ್ಯೋ ಅಪ್ಪಾಜಿ, ನೀವೇನು ಗಾಬರಿ ಆಗಬೇಡಿ, ಅಂಥದ್ದು ಏನೂ ಆಗಿಲ್ಲ. ಬರುವಾಗ ಗೊತ್ತಾಗ್ದೇನೆ ಕಲ್ಲನ್ನ ಎಡವು ಬಿಟ್ಟೆ, ಹಾಗಾಗಿ ಸ್ವಲ್ಪ ಗಾಯ ಆಗಿದೆ ಅಷ್ಟೇ.
ಅಯ್ಯೋ ದೇವ್ರೆ, ಅದು ಎಷ್ಟು ಗಾಯ ಆಗಿದೆಯೋ ಏನೋ. ಇರು, ಮೊದಲು ಡಾಕ್ಟ್ರನ್ನ ಬರೋಕೆ ಹೇಳ್ತೀನಿ. ಅವ್ರು ಬಂದು ಒಂದು ಬ್ಯಾಂಡೇಜ್ ಹಾಕ್ಲಿ, ಇಲ್ಲ ಅಂದರೆ ಗಾಯ ದೊಡ್ಡದಾಗ್ಬಿಡುತ್ತೆ.
ಅಯ್ಯೋ ಅಪ್ಪಾಜಿ, ಡಾಕ್ಟರ್ ಎಲ್ಲ ಯಾಕೆ ಇಷ್ಟು ಚಿಕ್ಕ ಗಾಯಕ್ಕೆ? ಕಿರು ಬಟ್ಟೆ ಕಟ್ಟಿದಾನೆ, ಬೇಗ ಸರಿಯಾಗತ್ತೆ ಬಿಡಿ.
ಅಯ್ಯೋ ಇಲ್ಲಮ್ಮ, ನಿನ್ಗದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು. ನನ್ನ ಮಗಳು ಹೂ ಥರ, ಚೂರು ಗಾಯ ಆದರೂ ಬಾಡೆ ಹೋಗ್ಬಿಡ್ತಾಳೆ. ಇರು, ಡಾಕ್ಟರ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತಾರೆ. ಓ, ಡಾಕ್ಟರೇ ಬಂದರು ನೋಡು. ಡಾಕ್ಟರ್, ನನ್ನ ಮಗಳ ಕಾಲಿಗೆ ಏನೋ ಗಾಯ ಆಗಿದೆ, ಏನಾಗಿದೆ ನೋಡಿಬಿಟ್ಟು ಒಂದು ಬ್ಯಾಂಡೇಜ್ ಹಾಕ್ಬಿಡಿ, ಮತ್ತೆ ಅದೇನೂ ಆಗಬಾರ್ದು. ಸರಿ ಸರಿ ಯಜಮಾನ್ರೆ, ನಾನು ನೋಡ್ತೀನಿ, ನೀವೇನು ಗಾಬರಿ ಆಗಬೇಡಿ. ಅಯ್ಯೋ, ಇದೇನು ಯಜಮಾನ್ರೆ ನೀವು ಇಷ್ಟು ಚಿಕ್ಕ ಗಾಯಕ್ಕೆ ನೀವು ನನ್ನ ಅಲ್ಲಿಂದ ಕರ್ಸ್ಬೇಕಿತ್ತಾ? ಈ ಗಾಯ ಹಾಗೆ ವಾಸಿ ಆಗ್ತಿತ್ತು ನೋಡಿ. ನೀವು ಒಳ್ಳೆ, ಇಷ್ಟೆಲ್ಲ ಮಗಳ ಮೇಲೆ ಪ್ರೀತಿ ಇರಬೇಕು ನಿಜ, ಹಾಗಂತ ಇಷ್ಟೊಂದು ಸೆನ್ಸಿಟಿವ್ ಆದರೆ ಹೇಗೆ ಹೇಳಿ ಯಜಮಾನ್ರೆ?
ಮಗಳಿಗೆ ಚೂರೇ ಚೂರು ಗಾಯ ಆದರೂ ಕೂಡ ಸಹಿಸ್ಕೊಳ್ಳೋದಿಲ್ಲ, ಅಷ್ಟು ಪ್ರೀತಿ ಅವಳನ್ನ ಕಂಡ್ರೆ ರಘುರಾಮ್ಗೆ. ಆರ್ತಿನ ತಂದೆಯಷ್ಟೇ ಪ್ರೀತಿ ಮಾಡೋ ಇನ್ನೊಂದು ಜೀವ ಅಲ್ಲಿದೆ ಅಂದರೆ ಅದು ಕಿರಣ್. ಚಿಕ್ಕಲ್ಲಿಂದಾನೂ ಆರ್ತಿ ಮತ್ತೆ ಕಿರಣ್ ಒಟ್ಟಿಗೆ ಬೆಳೆದಂಥವ್ರು. ಹಾಗಾಗಿ ಕಿರಣ್ಗೆ ಆರ್ತಿ ಕಂಡ್ರೆ ತುಂಬಾನೇ ಪ್ರೀತಿ. ಅನಾಥವಾಗಿರುವಾಗ ಅವನಿಗೆ ಆಸರೆ ಆಗಿರೋದು ರಘುರಾಮ್, ಆದರೆ ಅವನು ಒಂಟಿಯಾಗಿರುವಾಗ ಜೊತೆಯಾಗಿದ್ದು ಆರ್ತಿ. ಹಾಗಾಗಿ ಯಾವಾಗಲೂ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಳ್ತಾ ಇರ್ತಾನೆ.
ಅಯ್ಯೋ, ಇದೇನೋ ಇದು, ನೀನು ಅಳ್ತಾ ಇದೆಯಲ್ಲ, ಅವಳಿಗೇನು ಆಗಿಲ್ಲ ಅಂತ ಡಾಕ್ಟರೇ ಹೇಳಿದ್ರಲ್ಲೋ, ಮತ್ತ್ಯಾಕೋ ಅಳ್ತಾ ಇದೀಯಾ ನೀನು? ಅದು ಅದು ಯಜಮಾನ್ರೆ, ನೀವು ಆರ್ತಿಗೆ ಚೂರೇ ಚೂರು ಏನಾದರೂ ಆದರೆ ಅಳ್ತೀರಾ, ಜೀವನೇ ಹೋದಾಗ ಮಾಡ್ತೀರಾ. ನೀವು ಹಾಗೆ ಸಂಕಟ ಪಡೋದನ್ನ ನನಗೆ ನೋಡೋದಕ್ಕಾಗಲ್ಲ ಯಜಮಾನ್ರೆ. ನಿಮಗೆ ಸ್ವಲ್ಪ ನೋವಾದರೂ ನನ್ನ ಜೀವ ಹೋದಾಗೆ ಆಗುತ್ತೆ. ನಾನು ಆರ್ತಿನ ಹುಷಾರಾಗಿ ಕರ್ಕೊಂಡು ಬರಬೇಕಿತ್ತು, ಆವಾಗ ನಿಮಗೆ ನೋವಾಗ್ತಿರ್ಲಿಲ್ಲ. ನನಗೆ ಕ್ಷಮಿಸ್ಬಿಡಿ ಯಜಮಾನ್ರೆ, ಇನ್ಯಾವತ್ತೂ ನಿಮ್ಮ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಳ್ಳಲ್ಲ.
ಲೋ ಸಾಕು, ಸುಮ್ಮನೆ ಇರೋ. ಅಲ್ವೋ ಕಿರು, ನೀನೇನ್ ಬೇಕು ಅಂತ ಮಾಡಿದ್ಯಾನೋ? ನಾನೇ ನೋಡ್ಕೊಳ್ದೆ ಬಂದೆ, ಅದಕ್ಕೆ ಹಾಗಾಯ್ತು. ಆದ್ರೆ ನೀನ್ ಯಾಕೋ ಇಷ್ಟಕ್ಕೆ ಬೇಜಾರ್ ಮಾಡ್ಕೊಳ್ತಿದ್ಯಾ?
ಅದು ಹಾಗಲ್ಲ ಆರ್ತಿ, ಯಜಮಾನ್ರು ನನಗೆ ಜೀವನ ಕೊಟ್ಟೋರು, ಅವ್ರಿಗೆ ಸ್ವಲ್ಪ ಸಂಕಟ ಆದರೂ ನನಗೆ ತಡ್ಕೊಳ್ಳೋದಕ್ಕಾಗಲ್ಲ ಕಣೆ. ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು.
ಕಿರಣ್ ತನ್ನ ತಂದೆ ಕೊಡೋ ಮರ್ಯಾದೆ, ಗೌರವ, ಪ್ರೀತಿ ಎಲ್ಲಾನು ನೋಡಿ ಆರ್ತಿಗೆ ತುಂಬಾನೇ ಖುಷಿಯಾಗತ್ತೆ. ತನಗೆ ಜೀವನ ಕೊಟ್ಟಿರೋ ನನ್ನ ತಂದೆನೇ ಅವ್ನು ಇಷ್ಟೊಂದು ಪ್ರೀತಿ ಮಾಡ್ತಿದ್ದಾನೆ. ಅವ್ರಿಗೆ ಚೂರು ನೋವಾದ್ರೆ ಕೂಡ ಪ್ರಪಂಚನೇ ಪ್ರಳಯ ಆಗ್ತಿದೆ ಅನ್ನೋ ಹಾಗೆ ಸಂಕಟ ಪಡ್ತಿದ್ದಾನಲ್ಲ. ಇನ್ನೇನಾದರೂ ಇವನ್ ತಂದೆ ತಾಯಿ ಇದ್ದಿದ್ರೆ ಅದು ಎಷ್ಟು ಪ್ರೀತಿಯಿಂದ ನೋಡ್ಕೋತಿದ್ನೋ ಏನೋ. ಮುಂದೆ ಇವನಿಗೋಸ್ಕರ ಬರೋ ಇವನ್ ಜೀವನನ ಕಷ್ಟ ಸುಖ ಎಲ್ಲನೂ ಹಂಚ್ಕೊಳ್ಳೋ ಹುಡುಗಿನ ಅದು ಎಷ್ಟು ಚೆನ್ನಾಗಿ ನೋಡ್ಕೋತಾನೋ. ಯಾರೋ ಪುಣ್ಯ ಮಾಡಿರ್ತಾರೆ, ಪುಣ್ಯ ಮಾಡಿರೋರೆ ಇವನ್ನ ಪ್ರೀತಿ ಪಡೆಯೋಕೆ ಸಾಧ್ಯ.
ಹೇ ರಾಜಿ, ಯಾಕೆ ಹೀಗೆ ಮಾಡ್ತಿದ್ಯಾ? ನಿನ್ನ ನಾನು ಮದುವೆ ಆಗ್ಬೇಕಾ? ಹೋಗೆ ಸುಮ್ಮನೆ. ನಿನ್ನ ಮದುವೆ ಆದರೆ ಮುಗೀತು ಕತೆ ಅಷ್ಟೇ ನಂದು. ಸುಮ್ಮನೆ ನನಗೆ ತಲೆಹರಟೆ ಮಾಡಬೇಡ, ಹೋಗು.
ಅಯ್ಯೋ ಯಾಕೋ ನಾನು ಚೆನ್ನಾಗಿಲ್ವೇನೋ? ನನ್ನ ಮದುವೆ ಆಗು ಮಾರಾಯ. ನಂತರ ಹುಡುಗಿ ಪಡೆಯೋದಕ್ಕೆ ನೀನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದೀಯ ಅನ್ಸುತ್ತೆ. ಸುಮ್ಮನೆ ಆ ಪುಣ್ಯನ ಯಾಕೆ ಕಳ್ಕೊತೀಯ?
ಅಬ್ಬಬ್ಬಾ, ಸರಿ ಮರಾಯ್ತಿ, ನಾನು ನಿನ್ನೆ ಮದುವೆ ಆಗ್ತೀನಿ. ನೀನು ಕೊಡೋ ಪುಣ್ಯನ ನಾನೇ ತಗೊಳ್ತೀನಿ, ಖುಷಿನಾ?
ಆಹಾಹಾಹಾ, ಏನೇ ನುಲಿತಾ ಇದೆಯಾ? ನಿನಗೆ ಬೇರೆ ಯಾರು ಸಿಗ್ಲಿಲ್ವಾ ಮದುವೆ ಆಗೋದಕ್ಕೆ? ಇವನೇ ಸಿಕ್ಕಿದ್ದ? ಬಂದ್ಬಿಟ್ಲು ನೋಡು. ಹೀಗೆ ನುಲಿತಾ ಇಲ್ಲೇ ನಿಂತ್ಕೊಂಡ್ರೆ ಅಪ್ಪಾಜಿ ಕರ್ಸ್ಬಿಟ್ಟು ಆಮೇಲೆ ನುಲಿಯೋದಕ್ಕೆ ಸೊಂಟನೂ ಇರಬಾರ್ದು, ಹಾಗೆ ಹೊಡಿಸ್ತೀನಿ.
ಲೇ ಆರ್ತಿ, ಅವಳಿಗೆ ಯಾಕೆ ಹೆದರಿಸ್ತೀಯಾ? ಪಾಪ ಕಣೆ ಅವಳು. ಏನೋ ನನ್ನ ಕಂಡ್ರೆ ಇಷ್ಟ, ಅದಕ್ಕೆ ಹಾಗೆ ಮಾಡ್ತಾಳೆ. ಒಳ್ಳೆ ಹುಡುಗಿ ಕಣೆ ಅವಳು.
ಹೌದೌದು, ನಿನಗೂ ಅದೇ ಬೇಕಿತ್ತು ಅಲ್ವಾ? ಅದಕ್ಕೆ ಕಾಯ್ತಾ ಇದ್ದೆ ನೋಡೋದಕ್ಕೆ. ನೋಡು, ಇನ್ನೊಂದ್ಸಾರಿ ಯಾರ ಜೊತೆನಾದ್ರೂ ನುಲಿತಾ ನಿಂತ್ಕೊಂಡಿದ್ ನೋಡಿದ್ರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ತಿಳ್ಕೊ.
ಅಯ್ಯೋ ನಿನ್ನ, ನಿನಗೇನಾಯ್ತೆ? ಅಲ್ಲ ಕಣೆ, ನಾನು ಅವಳ ಜೊತೆ ಮಾತಾಡಿದ್ರೆ ನಿನಗೇನೆ ತೊಂದರೆ? ಹೋಗೆ ಸುಮ್ಮನೆ.
ಹೌದಲ್ವಾ, ಕಿರು ಹೇಳ್ತಿರೋ ಸರಿನೇ ಇದೆ ಅಲ್ಲ. ನಾನು ಯಾಕೆ ಕೋಪ ಮಾಡ್ಕೊಂಡೆ? ಅವ್ನು ಯಾರ ಜೊತೆನಾದ್ರೂ ಸುತ್ತಲಿ, ಯಾರನ್ನಾದ್ರೂ ಮಾತಾಡಿಸ್ಲಿ, ಅದನ್ನ ನೋಡಿ ನನಗೆ ಯಾಕೆ ಕೋಪ ಬರಬೇಕು? ನಾನು ಯಾಕೆ ಕೋಪ ಮಾಡ್ಕೊಂಡೆ ಅಂದರೆ ಏನಾದರೂ ಸಮಥಿಂಗ್ ಸಮಥಿಂಗ್. ಕಿರಣ್ ವ್ಯಕ್ತಿತ್ವ ತುಂಬಾ ಒಳ್ಳೆಯದು. ಹಾಗಾಗಿನೇ ಆರ್ತಿ ಅವಳಿಗೆ ತಿಳಿದೇನೆ ಕಿರಣ್ನ ಇಷ್ಟಪಡ್ತಾ ಇರ್ತಾಳೆ. ಅದು ಅವಳಿಗೂ ಅರ್ಥ ಆಗತ್ತೆ.
ಒಂದಿನ ಆರ್ತಿ ಅತ್ತೆ ಮಾವ ಮನೆಗೆ ಬಂದಿರ್ತಾರೆ.
ರಘು, ಹೇಗೂ ಮಗಳು ಓದೆಲ್ಲ ಮುಗ್ದಿದೆ, ಇನ್ನೇನು ಮದುವೆ ಮಾತುಕತೆ ಮುಂದುವರ್ಸೋಣ ಹೇಗೆ? ನನ್ನ ಸೊಸೆನ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಮಾರಾಯ.
ಹೌದು ಅಣ್ಣ, ನನ್ನ ಸೊಸೆನ ಯಾವಾಗ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನೋ ಅಂತ ತುದೀ ಕಾಲಲ್ಲಿ ನಿಂತಿದ್ದೀನಿ. ಇವಾಗಾದರೂ ಮದುವೆಗೆ ಒಪ್ಕೋ. ಇಷ್ಟು ದಿನ ಅಂತೂ ಮಗಳು ಓದಬೇಕು ಅಂತ ಮದುವೆ ಮಾತುಕತೆನ ಮುಂದೆ ಹಾಕ್ತಿದ್ದೆ. ಇವಾಗ ಹೇಗೂ ಓದೆಲ್ಲ ಆಗಿದೆಯಲ್ಲ, ಇವಾಗಲಾದ್ರೂ ಮದುವೆಗೆ ಒಪ್ಕೋ. ಅಯ್ಯಯ್ಯೋ, ಇದೇನಿದು ಮದುವೆ ಮಾತುಕತೆ ಅಂತಿದಾರಲ್ಲ. ನಾನು ಈ ಮದುವೆ ಆದರೆ ಕಿರುನ ಬಿಟ್ಟು ಹೋಗ್ಬೇಕು. ಇಲ್ಲ ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ. ಆದರೆ ಹೇಗೆ ಹೇಳಲಿ? ಹೇಳಿದರೆ ಮನೆಯವರೆಲ್ಲ ಒಪ್ಕೋತಾರ ಏನೋ. ಮೊದಲು ಕಿರುಗೆ ನನ್ನ ಪ್ರೀತಿ ಬಗ್ಗೆ ಹೇಳ್ಕೋಬೇಕು, ಆಮೇಲೆ ಮನೆಯವ್ರ ಹತ್ರ ಮಾತಾಡಬೇಕು.
ನಂದೇನು ಅಭ್ಯಂತರ ಇಲ್ಲ ನೋಡು, ಆದರೆ ನನ್ನ ಮಗಳು ಈ ಮದುವೆಗೆ ಒಪ್ಕೊಳ್ಬೇಕು ಅಷ್ಟೇ. ಅವಳಿಗೆ ಇಷ್ಟ ಇಲ್ದೇನೆ ನಾನು ಯಾವ ಕೆಲಸನೂ ಮಾಡಲ್ಲ, ಅದು ನಿನಗೂ ಗೊತ್ತಿದೆ ತಾನೇ?
ಅಯ್ಯೋ, ನನ್ನ ಸೊಸೆಗೆ ಒಪ್ಪಿಗೆ ಇದ್ದೇ ಇರತ್ತೆ ನೋಡು. ಮಾವ ಅತ್ತೆ ಅಂದರೆ ಪ್ರಾಣ ಅವಳಿಗೆ. ಹಾಗಿರುವಾಗ ಮಾವ ಅತ್ತೆ ಮಗನ ಮದುವೆ ಆಗೋದಕ್ಕೆ ಒಪ್ಪಲ್ವಾ ಅವಳು? ಮನೇಲಿ ಆರ್ತಿ ಕೇಳ್ದೇನೆ ಅವರಿಷ್ಟಕ್ಕೆ ಅವರೇ ಎಲ್ಲಾನು ಮಾತಾಡ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಆರ್ತಿ ತನ್ನ ಪ್ರೀತಿ ಬಗ್ಗೆ ಕಿರು ಹತ್ರ ಹೇಳಬೇಕು ಅಂತ ಬರ್ತಾಳೆ. ಕಿರು, ನಿನ್ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಕಣೋ.
ಹಾಂ ಆರ್ತಿ, ಏನು ಹೇಳು?
ಅದು ಅದು ಕಿರು, I love you ಕಣೋ. ನನ್ನ ಮದುವೆ ಆಗ್ತೀಯಾ? ನೀನಂದರೆ ನನಗೆ ತುಂಬ ಇಷ್ಟ ಕಣೋ.
ಆರ್ತಿ, ಏನು ಮಾತಾಡ್ತಿದ್ಯಾ? ಯಾಕೆ ಮತ್ತೆ ಆಟ ಆಡ್ಸೋಣ ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಯಾ?
ಹಾಗೆಲ್ಲ ಏನೂ ಇಲ್ಲ ಕಿರು, ನಾನು ನಿಜವಾಗ್ಲೂ ಹೇಳ್ತಾ ಇರೋದು. I love you ಕಣೋ. ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ನಿಜ ಹೇಳಿದ್ರು ನಂಬಲ್ಲ ಅಂತಿದ್ಯಲ್ಲ.
ಆರ್ತಿ, ನಿನ್ಗೇನು ತಲೆಗಿಲೆ ಕೆಟ್ಟಿದ್ಯಾ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಮೊದಲು ನೀನು ಇಲ್ಲಿಂದ ಹೊರಟೋಗು. ನೀನು ಇವಾಗ ಹೊರಟೋಗಿಲ್ಲ ಅಂದರೆ ನಾನು ನಾಳೆಯಿಂದ ನಿಮ್ಮ ಮನೆ ಕಡೆ ಬರೋದೇ ಇಲ್ಲ. ಲೋ, ಯಾಕೋ ಅವಳಿಗೆ ಬೈದು ಕಳಿಸ್ದೆ ಅಲ್ವೋ? ಅವಳು ಏನು ಹೇಳ್ತಿದ್ಲು ಅಂತ ಕೇಳೋ ಪೇಷನ್ಸ್ ಕೂಡ ನಿನ್ನ ಹತ್ರ ಇಲ್ವೇನೋ? ಪಾಪ ಅವಳು ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ಲು. ಇನ್ನೇನೋ ಮತ್ತೆ, ಅವಳಿಗೇನು ತಲೆ ಕೆಟ್ಟಿದ್ಯಾ? ರಾಜ್ಕುಮಾರಿ ಕಣೋ ಅವಳು. ಹೋಗಿ ಹೋಗಿ ನನ್ನಂಥ ಸೇವಕನ್ನ ಅವ್ರ ಮನೇಲಿ ಕೆಲಸ ಮಾಡೋನ್ನ ಇಷ್ಟಪಡ್ತಿದ್ದಾಳಲ್ಲ, ಅವಳಿಗೆ ಏನು ಹೇಳ್ಬೇಕು ಹೇಳು? ಅವಳೇನೋ ಚಿಕ್ಕೋಳು, ಗೊತ್ತಾಗದೆ ಹಾಗೆ ಮಾಡ್ತಿದ್ದಾಳೆ. ನಾನು ಅವಳ ಥರನೇ ಮಾಡಿದ್ರೆ ಹೌದಾ? ನೀನೇ ಯೋಚನೆ ಮಾಡು. ಹಾಗಲ್ವೋ, ಆರ್ತಿ ತುಂಬ ಒಳ್ಳೆ ಹುಡುಗಿ, ನಿನ್ನ ಪ್ರೀತಿ ಮಾಡ್ತಿರೋದು ನಿಜ. ಹಾಗೆ ನಿನಗೂ ಅವಳು ಅಂದರೆ ಎಷ್ಟಿಷ್ಟ ಅಂತ ನನಗೆ ಗೊತ್ತು. ಅದು ಅಲ್ಲದೆ ಆಸ್ತಿ ಅಂತಸ್ತು ಎಲ್ಲನೂ ಇದೆ. ಅವಳನ್ನ ಮದುವೆ ಆದರೆ ನಿನಗೆಲ್ಲನೂ ಸಿಗುತ್ತೆ ಕಣೋ. ನೀನು ಕಳ್ಕೊಂಡಿರೋ ತಂದೆ ತಾಯಿ ಸ್ಥಾನದಲ್ಲಿ ಅತ್ತೆ ಮಾವ ಸಿಗ್ತಾರೆ, ಕಳ್ಕೊಂಡಿರೋ ಮನೆ ಮಠ ಎಲ್ಲನೂ ಸಿಗುತ್ತೆ. ಎಲ್ಲ ಅಂದರೆ ಎಲ್ಲನೂ.
ಲೋ, ಏನೇನೋ ಮಾತಾಡಬೇಡ ನೀನು. ಅವ್ರು ನನಗೆ ಜೀವನ ಕೊಟ್ಟಿರೋ ದೇವರು ಕಣೋ. ಅವ್ರ ಮನಸ್ಸಿಗೆ ನನ್ನಿಂದಾನೇ ನೋವಾಗೋದು ಇಷ್ಟ ಇಲ್ಲ ನನಗೆ. ಅಷ್ಟಕ್ಕೂ ಅವಳ ತಲೆ ಹರಟೆ, ಸುಮ್ಮನೆ ಹೇಳ್ತಿರ್ತಾಳೆ ಬಿಡು.
ಆರ್ತಿ ಸುಮ್ಮನೆ ತಮಾಷೆಗೆ ಹೇಳ್ತಿದ್ದಾಳೆ ಅಂದ್ಕೊಂಡು ಕಿರು ಅವಳ ಮಾತಿಗೆ ಸೊಪ್ಪಾಕೋದೇ ಇಲ್ಲ. ಆದರೆ ಕಿರು ಕೂಡ ಆರ್ತಿ ಕಂಡ್ರೆ ತುಂಬಾ ಇಷ್ಟ ಇರುತ್ತೆ. ಆದರೆ ಯಜಮಾನ್ರ ಮಗಳಲ್ವಾ, ಹಾಗಾಗಿ ಅವನು ಏನು ಹೇಳ್ಕೊಳ್ದೇನೆ ತನ್ನ ಮನಸ್ಸಲ್ಲೇ ಇಟ್ಕೊಂಡಿರ್ತಾನೆ. ಆರ್ತಿ ಕಿರು ಹತ್ರ ತನ್ನ ಪ್ರೀತಿ ಬಗ್ಗೆ ತುಂಬ ಸಾರಿ ಕೇಳ್ಕೊತಾಳೆ. ಆದರೆ ಕಿರುಗೆ ಅವಳ ಪ್ರೀತಿಗಿಂತ ಯಜಮಾನ್ರ ಮೇಲಿನ ಗೌರವನೇ ಹೆಚ್ಚಾಗಿರತ್ತೆ. ಇದ್ರ ಮಧ್ಯದಲ್ಲಿ ಆರ್ತಿಗೆ ಅವಳ ಮಾವನ ಮಗನ ಜೊತೆಗೆ ಮದುವೆ ಕೂಡ ಫಿಕ್ಸ್ ಆಗಿರತ್ತೆ. ಕಿರು, ಕೊನೆ ಸಾರಿ ನಾನು ನಿನ್ನ ಹತ್ರ ಮಾತಾಡ್ತಾ ಇದ್ದೀನಿ. ನನ್ನ ಪ್ರೀತಿ ಬಗ್ಗೆ ಅದು ಎಷ್ಟೋ ಸಾರಿ ಹೇಳ್ಕೊಂಡಿದ್ದೀನಿ. ಆದರೆ ನಿನ್ನನ್ನು ಕಾಲ್ ಕಸದ ಥರ ನೋಡ್ತಿದ್ಯಲ್ಲೋ. ಇನ್ನು ಒಂದು ವಾರದಲ್ಲಿ ನನ್ನ ಮದುವೆ ಆಗಿ ಹೊರಟೋಗ್ತೀನಿ ಕಿರು. ನಾನು ಮದುವೆ ಆಗಬೇಕು ಅಂದರೆ, ಅವನ ಜೊತೆಗೆ ಬದುಕಬೇಕು ಅಂದರೆ ಮೊದಲು ನಿನ್ನಿಂದ ನಾನು ದೂರ ಆಗಬೇಕು. ಅದಕ್ಕೆ ಇನ್ಯಾವತ್ತೂ ನಾನು ನಿನ್ನ ಕೇಳ್ಕೊಳ್ಳೋದಿಲ್ಲ ಪ್ರೀತಿ ಮಾಡುವಂತ. ಆದರೆ ಒಂದೇ ಒಂದು ನಿಜ ಹೇಳು ಕಿರು, ನಾನು ನಿನಗೆ ಸತ್ಯವಾಗ್ಲೂ ಇಷ್ಟ ಆಗಿಲ್ವೇನೋ? ನೀನು ನನ್ನ ಮೇಲೆ ಆಣೆ ಮಾಡಿ ನಿಜ ಹೇಳು, ಅಷ್ಟೇ ಸಾಕು. ನಾನು ನಿನ್ನ ಪ್ರೀತಿ ಮಾಡುವಂತ ಮತ್ತೆ ಪೇಡ್ಸೋದಿಲ್ಲ, ನಿಜ.
ಆರ್ತಿ, ನೀನು ಇಷ್ಟೆಲ್ಲ ಕೇಳ್ತಿದ್ಯಾ ಅಂತ ಹೇಳ್ತಾ ಇದ್ದೀನಿ. ನೀನು ಅಂದರೆ ನನಗೆ ಪ್ರಾಣ ಕಣೆ. ನನ್ನ ಖುಷಿನಲ್ಲಿ, ನನ್ನ ದುಃಖದಲ್ಲಿ ನಾನು ಚಿಕ್ಕಲ್ಲಿಂದನೂ ನೀನೇ ನನ್ನ ಜೊತೆಯಾಗಿರೋಳು. ನಿನ್ನಂಥ ಗೆಳತಿನೇ ನನ್ನ ಹೆಂಡತಿ ಆಗ್ತಿದ್ದಾಳೆ ಅಂದರೆ ಯಾರು ತಾನೇ ಬೇಡ ಅಂತಾರೆ ಹೇಳು? ಹಾಗೆ ಯೋಚನೆ ಮಾಡಿ ನಾನು ನಿನ್ನ ಪ್ರೀತಿ ಮಾಡಿದರೆ, ಮದುವೆ ಆದರೆ ನನಗೆ ಜೀವನ ಕೊಟ್ಟಿರೋ ಯಜಮಾನ್ರು ಊರು ಜನದ ಮುಂದೆ ತಲೆ ತಗ್ಸ್ಬೇಕಾಗತ್ತೆ. ನಾಲ್ಕು ಜನಕ್ಕೆ ಒಳ್ಳೇದು ಹೇಳೋ ಅವರು ನಿನ್ನ ಸಲುವಾಗಿ ತಲೆ ತಗ್ಸ್ಬೇಕಾಗತ್ತೆ ಕಣೆ. ಮಕ್ಕಳು ಹುಟ್ಟಿದಾಗಿಂದನೂ ತನ್ನ ಎದೆ ಮೇಲೆ ಇಟ್ಕೊಂಡು ನೋಡ್ಕೋತಾರೆ ತಂದೆ ತಾಯಿ. ಮಕ್ಕಳು ಬೆಳೆದು ದೊಡ್ಡೋರಾಗಿ ಅವ್ರ ಎದೆ ಎತ್ತರಕ್ಕಾದರೂ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇರ್ತಾರೆ. ಅಂಥ ತಂದೆ ತಾಯಿಗೆ ನಾವು ಪ್ರೀತಿ ಪ್ರೇಮ ಅಂತೆಲ್ಲ ಮಾಡಿ ಎಲ್ಲರೂ ಆಡ್ಕೊಳ್ಳೋ ಹಾಗೆ ಮಾಡಬೇಕಾ ಹೇಳು?
ಅಲ್ಲ ಕಿರು, ಪ್ರೀತಿ ಮಾಡಿದ್ರೆ ಯಾಕೆ ತಲೆ ತಗ್ಗಿಸ್ತಾರೆ? ನಾವೇನು ತಪ್ಪು ಮಾಡ್ತಾ ಇಲ್ವಲ್ಲ?
ನೀನು ಹೇಳಿದ ನಿಜ ಆರ್ತಿ, ಪ್ರೀತಿ ಮಾಡೋದು ತಪ್ಪಲ್ಲ. ಆದರೆ ಮನೆ ಕೆಲಸ ಮಾಡೋ ನನ್ನನ್ನು ಮನೆ ಯುವರಾಣಿಯಾಗಿರೋ ನೀನು ನನ್ನ ಪ್ರೀತಿ ಮಾಡಿದ ತಪ್ಪು. ನಾನು ನಿನ್ನ ಮದುವೆ ಆದರೆ ನಿಮ್ಮ ಸಂಬಂಧಿಕರೆಲ್ಲ ತಂದೆ ತಾಯಿಗೆ ಬಾಯಿಗೆ ಬಂದಾಗ ಅವಮಾನ ಮಾಡ್ತಾರೆ, ಮನೆ ಕೆಲಸದವನ್ನ ಅಳಿಯನ್ ಮಾಡ್ಕೊಂಡಿದ್ದಾರೆ ಅಂತ. ನೋಡು ಆರ್ತಿ, ತಂದೆ ತಾಯಿ ಅದೆಷ್ಟೇ ಆಸ್ತಿ ಅಂತಸ್ತು ಐಶ್ವರ್ಯ ಏನೇ ಮಾಡಿದರೂ ಕೂಡ ಅವ್ರಿಗೆ ಗೌರವ ಅನ್ನೋದು ಅದರಿಂದ ಸಿಗೋಲ್ಲ. ತನ್ನ ಮಗಳು ನಡವಳಿಕೆ, ಅವಳಿಗಿರೋ ಸಂಸ್ಕಾರದಿಂದನೇ ತಂದೆ ತಾಯಿಗೆ ಗೌರವ ಇರುತ್ತೆ.
ನೀನೇನೇ ತಪ್ಪೆಜ್ಜೆ ಇಟ್ಟರೂ ಕೂಡ ಅದರಿಂದ ತಲೆ ತಗ್ಸೋದು ನಿನ್ನ ತಂದೆ ತಾಯಿನೇ ಆಗಿರ್ತಾರೆ. ಆರ್ತಿ, ತಂದೆ ತಾಯಿ ಇಷ್ಟಪಟ್ಟಾಗೆ ಅವ್ರು ಯಾರನ್ನು ತೋರಿಸ್ತಾರೋ ಅವ್ರನ್ನ ಮದುವೆ ಆಗಿ ನೀನು ಚೆನ್ನಾಗಿರು. ನಾನಿಲ್ಲೇ ಇದ್ದರೆ ನಿನಗೆ ಮದುವೆ ಆಗೋದಕ್ಕೂ ಕಷ್ಟ ಆಗುತ್ತೆ ಗೊತ್ತು. ಅದಕ್ಕೆ ನಾನು ಇವತ್ತೇ ಊರು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀನಿ. ನಿನ್ನ ಮುಂದಿನ ಜೀವನ ಯಾವಾಗಲೂ ಸುಖವಾಗಿರಬೇಕು ಅಂತ ದೇವ್ರ ಹತ್ರ ಬೇಡ್ಕೋತೀನಿ ಆರ್ತಿ.
ಬೇಡ ಕಿರು, ನಿನಗಷ್ಟು ನನ್ನ ಸಲುವಾಗಿ ಬೇಡ್ಕೊಳ್ಬೇಕು ಅಂತ ಅನ್ಸಿದ್ರೆ ನನಗೆ ನಿನ್ನ ಹಾಗೆ ನಿನ್ನ ಗುಣ ಇರೋ ಮಗ ಹುಟ್ಲಿ ಅಂತ ಬೇಡ್ಕೊ. ಯಾಕಂದರೆ ಇವಾಗಿನ ಪ್ರಪಂಚದಲ್ಲಿ ತಂದೆ ತಾಯಿನ ತಂದೆ ತಾಯಿ ಗೌರವದ ಬಗ್ಗೆನೇ ಯೋಚನೆ ಮಾಡೋ ಮಕ್ಕಳು ಸಿಗೋದು ಕಷ್ಟ. ಅಂಥದ್ರಲ್ಲಿ ಮೂರು ಹೊತ್ತು ಅನ್ನ ನೀರು ಕಟ್ಟಿರೋ ಯಜಮಾನ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, ನಿನ್ನಾಗಿರೋ ಮಗ ಇದ್ರೆ ಸಾಕು, ಜೀವನದಲ್ಲಿ ಸುಖವಾಗೇ ಇರ್ತೀವಿ. ಕೊನೆಗೂ ಕಿರು ಆರ್ತಿ ಪ್ರೀತಿನ ಒಪ್ಕೊಳ್ಳೋದೇ ಇಲ್ಲ. ಯಜಮಾನರು ಗೌರವ ಪ್ರತಿಷ್ಠೆ ಎಲ್ಲ ಹಾಳಾಗತ್ತೆ ಅನ್ನೋ ಕಾರಣಕ್ಕೆ ತಾನೇ ದೂರ ಆಗಬೇಕು ಅಂತ ಡಿಸೈಡ್ ಮಾಡ್ತಾನೆ.
ಅದು ಅದು ಯಜಮಾನ್ರೆ, ಇದರಲ್ಲಿ ಆರ್ತಿದೇನೂ ತಪ್ಪಿಲ್ಲ, ನಾನೇ. ಸಾಕು ಕಿರು, ಇನ್ನೂ ಯಾಕೋ ನಾಟಕ ಮಾಡ್ತಿದ್ಯಾ? ನಾವು ನೀವು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ವಿ. ನಮ್ಮ ಗೌರವಕ್ಕೋಸ್ಕರ ನೀನು ದೂರ ಹೋಗ್ತೀನಿ ಅಂದ್ಯಲ್ಲೋ. ನನ್ನ ಸ್ವಂತ ಮಗ ಆಗಿದ್ರು, ನನ್ನ ಹೊಟ್ಟೆಲಿ ಹುಡ್ತೋನೇ ಆಗಿದ್ರು ಇಷ್ಟೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ ಅನ್ಸುತ್ತೆ ಕಣೋ. ನಿನಗಿಂತ ಒಳ್ಳೆ ಹುಡುಗನ ನನ್ನ ಮಗಳಿಗೆ ಎಲ್ಲಿಂದ ಹುಡ್ಕೊಂಡು ಬರ್ಲೋ? ಅಪ್ರಂಜಿ ಕಣೋ ನೀನು.
ಕೊನೆಗೂ ಆರ್ತಿ ಇಷ್ಟಪಟ್ಟಾಗೇನೆ ಕಿರು ಜೊತೆಗೆ ಮದುವೆ ಮಾಡ್ತಾರೆ. ಇವಾಗ ಕಿರು ಯಜಮಾನ್ರು ಬಲಗೈ ಬಂಟ ಅಲ್ಲ, ಅವ್ರ ಮನೆ ಅಳಿಯ, ಇಡೀ ಆಸ್ತಿಗೆ ಅವನೇ ಯಜಮಾನ. ಸ್ನೇಹ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಫ್ರೆಂಡ್ ಸ್ವಪ್ನ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್ ಸ್ವಪ್ನ, ಹೇಗಿದ್ರಾ? ಅನ್ನಪೂರ್ಣ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ಗೆ ಮತ್ತು ತಾಯಿಗೆ ಹಾಯ್ ಹೇಳಿ ಅಂತ. ಹಾಯ್ ಹನುಮಂತ್, ಹಾಯ್ ಸುಮಂಗಲ, ಹೇಗಿದ್ರಾ? ನಮಿತಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ನಮಿತಾ, ಹೇಗಿದ್ರಾ? ಹಾಗೆ ರಮ್ಯಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಕಿಶೋರ್, ಹೇಗಿದ್ರಾ? ಕಿರಣ್ ಸೌಮ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಫ್ರೆಂಡ್ಸ್ಗೆ ಹಾಯ್ ಹೇಳಿ ಅಂತ. ಹಾಯ್ ಶ್ರುತಿ, ಹಾಯ್ ಆರ್ತಿ, ಹೇಗಿದ್ದೀರಾ? ಹಾಗೆ ಸುಮೇಧ್ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಫ್ರೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಸಂತೋಷ್, ಹೇಗಿದ್ದೀರಾ? ಹಾಗೆ ಭಾಗ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ರಮೇಶ್, ಹೇಗಿದ್ದೀರಾ? ನೇತ್ರ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಮಗಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಮನಸ, ಹೇಗಿದ್ದೀರಾ? ಹಾಗೆ ಭೂಮಿ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಭಾನುಭೂಮಿ, ಹೇಗಿದ್ದೀರಾ? ಹಾಗೆ ಸಂಜನಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಫ್ಯಾಮಿಲಿಯವರಿಗೆ ಹಾಯ್ ಹೇಳಿ ಅಂತ. Hi Yogendra, hi Ramya, hi Sinchana, ಹೇಗಿದ್ದೀರಾ? ಚೇತನ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ ಬರ್ಡೇ ಇವತ್ತು ವಿಶ್ ಮಾಡಿ ಅಂತ. Hi Prashanth, wish you happy birthday. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.